6 ಮಂದಿ ಇದ್ದ ಮಂದಿಯಿಂದ ಕುಟುಂಬದಲ್ಲಿ 3 ಬಲಿಯಾಗಿದ್ದಾರೆ. ಮಂದಿ ಇದ್ದಂತ 6 ಜನ ಇದ್ರಂತೆ. ಅಜ್ಜಿ, ಅಜ್ಜ, ಗಂಡ, ಹೆಂಡತಿ, ಇಬ್ಬರು ಮಕ್ಕಳು. ಅದರಲ್ಲಿ ಅಜ್ಜಿ ಮತ್ತು ಇಬ್ಬರು ಮೊಮ್ಮಕ್ಕಳು ಸಾವನ್ನಪ್ಪಿದ್ದಾರೆ. ದುರಂತದಲ್ಲಿ ಜಸ್ಟ್ ಮಿಸ್ ಆಗಿದ್ದಾರೆ ಅಶ್ವಿನಿ ಅವರ ಪತಿ. ಅಯ್ಯೋ ದೇವರೇ, ಮನೆಯಲ್ಲೇ ಇದ್ದಂಥ ಅಜ್ಜಿ ಪ್ರೇಮ ಪೂಜಾರಿ, ಆರ್ಯನ್, ಆರುಷ್ ಸಾವನ್ನಪ್ಪಿರೋದು. ಅಜ್ಜಿ ಮತ್ತು ಮೊಮ್ಮಕ್ಕಳು. ಮನೆ ಮಾಲೀಕ ಕಾಂತಪ್ಪ ಪೂಜಾರಿ ಹಾಗೂ ಅಶ್ವಿನಿಗೆ ಗಾಯಗಳಾಗಿದೆ. ಮನೆ ತುಂಬ ಓಡಾಡ್ತಿದ್ದ ಮಕ್ಕಳನ್ನ ಕಳೆದುಕೊಂಡಿದ್ದಾರೆ. ಈಗ ಮಕ್ಕಳು ಓಡಾಡಿದ್ದ ಮನೆಯೂ ಇಲ್ಲ, ಮಕ್ಕಳೂ ಇಲ್ಲ. 6 ಜನ ಇದ್ದಂಥ ಮನೆಯದು. 6 ಜನ ಅಂದರೆ 6 ಜನರ ಕುಟುಂಬ ಅದು. ಈಗ ಅಜ್ಜಿ ಪ್ರೇಮ ಸಾವನ್ನಪ್ಪಿದ್ದಾರೆ, ಜೊತೆಗೆ ಇಬ್ಬರು ಮೊಮ್ಮಕ್ಕಳು ಆರ್ಯನ್ ಮತ್ತು ಆರುಷ್ ಇಬ್ಬರು ಕೂಡ ಬಲಿಯಾಗಿದ್ದಾರೆ. ಎಂಥ ನೋವಿನ ಸಂಗತಿ ನೋಡಿ. ಜೊತೆಗೆ ಜಸ್ಟ್ ಜಸ್ಟ್ ಸ್ವಲ್ಪದ್ರಲ್ಲೇ ಮಿಸ್ ಆಗಿದ್ದಾರಂತೆ ಅಶ್ವಿನಿ ಅವರ ಪತಿ ಅನ್ನೋದು ಗೊತ್ತಾಗ್ತಾ ಇದೆ ನೋಡಿ. ಎಸ್, ಆ ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಅದರಲ್ಲಿ ಅಜ್ಜ ಅಜ್ಜಿ ಕಾಣಿಸ್ತಾ ಇದ್ದಾರಲ್ಲ, ಆ ಅಜ್ಜಿ ಈಗ ಡೆತ್ ಆಗಿರೋದು. NDRF ಸಿಬ್ಬಂದಿ ಅಶ್ವಿನಿ ಅವರನ್ನ ರಕ್ಷಣೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರುವಂಥ ದೃಶ್ಯ ಒಂದು ಕಡೆ ತೋರಿಸ್ತಾ ಇದ್ದೀವಿ, ಮತ್ತೊಂದು ಕಡೆ ಅವರ ಫ್ಯಾಮಿಲಿ ಫೋಟೋ ತೋರಿಸ್ತಾ ಇದ್ದೀವಿ. ರಕ್ಷಣೆ ಮಾಡೋದಷ್ಟು ಸುಲಭನೇ ಇರಲಿಲ್ಲ. ದೋ ಅಂತ ಮಳೆ ಸುರಿತಾ ಇದೆ, ಮಳೆ ಕಂಟಿನ್ಯೂಯಸ್ ಆಗಿ ಸುರಿತಾನೇ ಇದೆ. ಅದರ ನಡುವೆ NDRF ಸಿಬ್ಬಂದಿ ಕಾರ್ಯಾಚರಣೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಮುಗ್ದೇ ಹೋಯ್ತು ಕತೆ. ಅಶ್ವಿನಿ ಅವರು ಕೂಡ ಬದುಕ್ತಾ ಇರಲಿಲ್ಲ ಅಲ್ಲಿ. ಅಷ್ಟು ಹುಷಾರಾಗಿ ಕಾರ್ಯಾಚರಣೆಯನ್ನ ಸತತ 9 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆದಿರೋದು. ಅವರನ್ನ ರಕ್ಷಣೆ ಮಾಡಿದ್ದಾರೆ. ಆದರೆ ದುರಾದೃಷ್ಟವಶಾತ್ ಅಜ್ಜಿ ಸಾವನ್ನಪ್ಪಿದ್ದಾರೆ. ಇನ್ನೂ ಜಗತ್ತೇ ಅರಿಯದಿರುವಂಥ ಇಬ್ಬರು ಮಕ್ಕಳು ಬಲಿಯಾಗಿದ್ದಾರೆ. ಇಂಥ ಘಟನೆ ನೋಡಿ. ಇದು ಮದುವೆ ಫೋಟೋ ಅಂತ ಕಾಣಿಸುತ್ತಿದ್ದು. ಹೌದು ನೋಡಿ, ಮದುವೆ ಫೋಟೋ ಅಶ್ವಿನಿ ಅವ್ರದ್ದು ಅಲ್ವಾ?
ಎಸ್, ಇನ್ಮುಂದೆ ಬಹಳ ಎಚ್ಚರಿಕೆಯಿಂದ ಇರಬೇಕು ಆ ಭಾಗದ ಜನ. ಅಂದರೆ ಈ ಗುಡ್ಡದ ಅಕ್ಕಪಕ್ಕದಲ್ಲಿ ಏನು ವಾಸ ಮಾಡ್ತಾ ಇರ್ತಾರಲ್ಲ ಅಂಥ ಜನ ಅಂತೂ, ಅಂಥ ನಿವಾಸಿಗಳಂತೂ ಭಾಳ ಅಲರ್ಟ್ ಆಗಿರಬೇಕು. ಈ ಗುಡ್ಡ ಕುಸಿತ ಆದಂತಹ ಸಂದರ್ಭದಲ್ಲಿ ಬಹಳ ಸಾವು ನೋವುಗಳಾಗಿರುವಂಥ ಘಟನೆಗಳನ್ನು ನಾವು ಈ ಹಿಂದಿನಿಂದಲೂ ಕೂಡ ನೋಡ್ಕೊಂಡು ಬಂದಿದ್ದೀವಿ. ಈಗೆಲ್ಲ ಭಾಳ ಕಡಿಮೆ ಇದು, ಆದರೆ ಈ ಹಿಂದೆ ಭಾಳಷ್ಟು ಆಗ್ತಾ ಇತ್ತಂತೆ. ಮತ್ತು ಈ ರೀತಿಯಾಗಿ ರಕ್ಷಣೆ ಮಾಡುವಂಥ ಕಾರ್ಯ ತುರ್ತಾಗಿ ನಡೀತಾನೂ ಇರಲಿಲ್ಲ ಆ ಸಂದರ್ಭದಲ್ಲಿ. ಈಗ ಸ್ವಲ್ಪ ಎಲ್ಲವೂ ಕೂಡ ಟೆಕ್ನಿಕಲಿ ಭಾಳ ಸ್ಟ್ರಾಂಗ್ ಆಗಿದ್ದೀವಿ. ಸೊ ರಕ್ಷಣಾ ಕಾರ್ಯವೂ ಕೂಡ ಭರದಿಂದ ಸಾಗುತ್ತೆ, ಯಾವಾಗಲೂ ಕೂಡ ಅತಿ ತುರ್ತಾಗಿ ನಡೆಯುತ್ತೆ. ನೋಡಿ, ಹೊಟ್ಟೆ ಉರಿಯುತ್ತೆ ಆ ಫೋಟೋವನ್ನು ನೋಡಿದಾಗ. ಇದು ಅಶ್ವಿನಿ ಮತ್ತು ಅವರ ಅಶ್ವಿನಿ ದಂಪತಿಯ ಒಂದು ಮದುವೆ ಸಂದರ್ಭದಲ್ಲಿದು ಫೋಟೋ. ಅಜ್ಜ ಅಜ್ಜಿ ಇದ್ದಾರೆ, ಜೊತೆಗೆ ಅಶ್ವಿನಿಯವರ ಗಂಡನ ತಮ್ಮ ಅವರಿರೋದು. ಅವ್ರಿಗೂ ಇಲ್ಲಿ ಘಟನೆಯಲ್ಲಿ ಏನೂ ಆಗಿಲ್ಲ, ಅವ್ರು ಇರಲಿಲ್ಲ ಅಂತ ಕಾಣಿಸುತ್ತೆ ಮನೆಯಲ್ಲಿ. ಆದರೆ ಅಶ್ವಿನಿ ಅವರು ಈಗ ರಕ್ಷಣೆ ಮಾಡಲಾಗಿದೆ. ಅಶ್ವಿನಿ ಅವರನ್ನು ಅವರ ಪತಿ ಕೂಡ ಜಸ್ಟ್ ಮಿಸ್ ಆಗಿದ್ದಾರೆ, ಬದುಕುಳಿದಿದ್ದಾರೆ ಅವರು ಕೂಡ. ಆದರೆ ಆ ಅಜ್ಜಿ ಇಲ್ಲಿ ಡೆತ್ ಆಗಿರೋದು, ಜೊತೆಗೆ ಆರ್ಯನ್ ಮತ್ತು ಆರುಷ್.